ರೈತ ಬಂಧುಗಳೇ, 27ನೇ ತಾರೀಕು ಸೋಮವಾರ ನಂಜನಗೂಡಿನಲ್ಲಿ ತಾಲೂಕು ಆಡಳಿತದ ವೈಫಲ್ಯವನ್ನು ಖಂಡಿಸಿ ಬೃಹತ್ ರೈತ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಒಂದೇ ಒಂದು ವಿಚಾರ ಅದ ನಿಮಗೆ ಮುಂದೆ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಫಾರಂ ನಂಬರ್ 53, 57ರಲ್ಲಿ ಬಗರುಕುಂ ಸಾಗುವಳಿದಾರರಿಗೆ ಸಾಗುವಳಿ ಚೀಟಿ ಕೊಟ್ಟಿದ್ರಿ, ಸಾಕಷ್ಟು ಸರ್ಕಾರಿ ಜಮೀನುಗಳನ್ನ ಹರಾಜು ಹಾಕಿದ್ರಿ. ಈ ಜಮೀನುಗಳನ್ನ ದುರಸ್ತು ಮಾಡಿ ಅಂತೇಳಿ ಮಾನ್ಯ ಕಂದಾಯ ಸಚಿವರಾದ ಕೃಷ್ಣ ಬೈರೇಗೌಡರು ಎಲ್ಲ DCಗಳ ಮುಖಾಂತರ, ತಹಸೀಲ್ದಾರರ ಮುಖಾಂತರ ಆದೇಶವನ್ನು ಮಾಡಿರಂತ. ಆದರೆ ಇದುವರೆಗೆ ನಂಜನಗೂಡಿನಲ್ಲಿ ಒಂದೇ ಒಂದು ಫೈಲು ಕೂಡ ದುರಸ್ತಾಗಿಲ್ಲ. ಕಾರಣ ಏನಪ್ಪ ಅಂದರೆ, ಕಾಣೆಯಾದ ಕಡತಗಳು, ಮಿಸ್ಸಿಂಗ್ ಫೈಲ್ ಅಂತೇಳಿ ಪ್ರತಿಯೊಂದನ್ನು ಕೂಡ DDLRಗೆ ತಾಗ್ತಾ ಇರೋಂಥದ್ದು. ಅಂದರೆ ಯಾರೂ ದುಡ್ಡನ್ನು ಕೊಡಲ್ಲ ಅಂಥವ್ರದ್ದು ದುರಸ್ತ ಆಗಲ್ಲ. ಸರ್ಕಾರದ ಒಂದು ಒಳ್ಳೆಯ ಯೋಜನೆ ಮಾನ್ಯ ಕಂದಾಯ ಸಚಿವರು ಹೇಳಿದ್ರು ಕೂಡ ಈ ಒಂದು ತಾಲೂಕು ಆಡಳಿತ ಗಾಢ ನಿದ್ರೆ ಮಾಡ್ದಂಗೆ ಮನಿಕೊಂಡಿದೆ. ಯಾರು ಹಣವಂತರು, ಯಾರು ದುಡ್ಡಿರೋರು ಅವರ ಕೆಲಸಗಳು ಆಯ್ತಾ ಇದೆ. ಇಂಥ ಬಡವರು, ಬಗ್ಗರು ಮತ್ತು ಏನು ಅರ್ಧ ಎಕರೆ, 20 ಗುಂಟೆ, 1 ಎಕರೆ ಭೂಮಿಯನ್ನು ಯಾರು ಬಗರುಕುಂ ಸಾಗುವಳಿ ಪಡ್ಕೊಂಡಿದ್ದಾರೆ ಅಂಥವ್ರದ್ದು ದುರಸ್ತಾಯ್ತಾ ಇಲ್ಲ. ನಂಜನಗೂಡು ತಾಲೂಕಿನಲ್ಲಿ ಯಾರ್ಯಾರ ಭೂಮಿಗಳು ದುರಸ್ತಾಗಿಲ್ಲ, 27ನೇ ತಾರೀಕು ಸೋಮವಾರ ನಂಜನಗೂಡಿನ ಅಂಬೇಡ್ಕರ್ ಸರ್ಕಲ್ ಹತ್ರ 10 ಗಂಟೆಗೆ ಬರಬೇಕು, ನಿಮ್ಮ ಹಕ್ಕುಗಳನ್ನ ಪಡ್ಕೋಬೇಕು. ನಿಮ್ಮ ಪರವಾಗಿ ಕರ್ನಾಟಕ ರಾಜ್ಯ ರೈತ ಸಂಘ ಇದ್ದೇ ಇದ್ದೀವಿ, ಈ ಹೋರಾಟಕ್ಕೆ ಸಜ್ಜಾಗಬೇಕಂತೇಳಿ ಈ ಮುಖಾಂತರ ಕೇಳ್ಕೊತಾ ಇದ್ದೀನಿ. ನನ್ನ ಹೆಸರು ವಿದ್ಯಾಸಾಗರ್, ಕಾರ್ಯಾಧ್ಯಕ್ಷರು, ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ.